ಮಾಡಿದಂಥ ಸಂದರ್ಭದಲ್ಲಿ ಪರಿಹಾರ ಸಿಗ್ತದಂದ್ರೆ ಯಾರಾದರೂ ಬಿಡ್ತಾರೆ? ಬಿಡುದಿಲ್ಲ. ಹಿಂದೆ ಕುಂತಿರ್ತಕ್ಕಂಥ ವ್ಯಕ್ತಿ ಏನಾಗಿದ್ದ, ಪ್ರೈವೇಟ್ ಸ್ಕೂಲಿನಲ್ಲಿ ಟೀಚರ್ ಆಗಿದ್ದ. ಅವನಿಗೆ ಮಿನಿಮಮ್ ಹದಿನೈದು ಸಾವಿರ ಪಗಾರ. ಅವನಿಗೆ ಹೆಂಡತಿ ಒಂದು ಹೆಂಡತಿ ಮಕ್ಕಳು ಇದ್ರು. ಹೆಂಡತಿ ಹೆಂಡತಿಯ ತಂದೆ ತಾಯಿಗಳು ಅವರು ನಮ್ಮ ಮಗಳಿಗೆ ಹೆಚ್ಚಿನ ಪರಿಹಾರ ಸಿಗಬೇಕು, ನಮ್ಮ ಮಗಳ ಭವಿಷ್ಯ ಏನು ಅಂತ ಹೇಳ್ಬಿಟ್ಟು ಅವರು ಹೆಚ್ಚಿನ ಪಗ ಹೆಚ್ಚಿನ ಅಮೌಂಟ್ ಇನ್ಶೂರೆನ್ಸ್ ಇಂದ ಆಗಲಿ ಅಥವಾ ಓನರ್ಶಿಪ್ ಕೊಡ್ಲಿ ಅಂತ ಹೇಳ್ಬಿಟ್ಟು ಅವರು ಪ್ರಯತ್ನ ಮಾಡಿ ಅದು ಸಂಬಂಧಪಟ್ಟಿರ್ತಕ್ಕಂಥ ಡಾಕ್ಯುಮೆಂಟ್ಗಳನ್ನೆಲ್ಲ ತಗೊಂಡ್ಬಂದು ನ್ಯಾಯಾಲಯಕ್ಕೆ ಹಾಕಿದ್ರು. ಪ್ರೈವೇಟ್ ಸ್ಕೂಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದರಿಂದ ಅವ್ರಿಗೆ ಹದಿನೈದು ಸಾವಿರ ರೂಪಾಯಿ ಇದು ವೇತನ ಒಂದು ಪಟ್ಟಿ ಸಿಕ್ತು. ಅದನ್ನು ಕೋರ್ಟ್ಗೆ ಹಾಜರು ಮಾಡಿದಂಥ ಸಂದರ್ಭದಲ್ಲಿ ನಾವು ಹೇಳಿದ್ವಿ, ಇನ್ಶೂರೆನ್ಸ್ ಇಲ್ಲ ಅಂದಮೇಲೆ ಓನರ್ ಮತ್ತು ಆ ಗಾಡಿ ಓಡಿಸೋನು ಮತ್ತೆ ಆ ನೊಂದವರು ಅವರು ರಾಜಿ ಮಾಡ್ಕೊಳ್ರಿ ಅಂತ ಹೇಳಿ. ಅಂದ್ರೆ ನಾವು ಆ ತೀರ್ಕೊಂಡಿರೋನ ತಂದೆ ತಾಯಿ ಪ್ರಕಾರ ಪರವಾಗಿ ನಾವು ವಕೀಲರಿದ್ದೀವಿ, ಆ ತೀರ್ಕೊಂಡಿರೋನ ಹೆಂಡತಿ ಪರವಾಗಿ ಬೇರೆ ವಕೀಲರು. ಆ ನಂತರ ರಾಜಿ ಆಗ್ಲಿಲ್ಲ. ಅವ್ರು ನಾವ್ ಹೇಳಿದ್ವಿ ಐದು ಲಕ್ಷ ಕೊಟ್ಬಿಡಪ್ಪ, ಅವರು ಅಷ್ಟರಲ್ಲೇ ಹಂಚ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ವಿ. ನ್ಯಾಯಾಲಯದಲ್ಲಿ ಎಲ್ಲ ಡಾಕ್ಯುಮೆಂಟ್ಗಳನ್ನು ಸಲ್ಲಿಸಿ ನ್ಯಾಯಾಲಯ ಆದೇಶ ಮಾಡ್ತದೆ. ನ್ಯಾಯಾಲಯ ಕೂಡ ಡಾಕ್ಯುಮೆಂಟ್ಗಳನ್ನು ನೋಡ್ತೈತಿ, ಅವನ್ ಏನ್ ಇನ್ಕಮ್ ಬರ್ತೈತಿ ನೋಡ್ತೈತಿ, ಅವನನ್ನ ಯಾರು ಅವಲಂಬಿಸಿದ್ದಾರೆ ಮತ್ತು ಅವನಿಗೆ ವಯಸ್ಸೆಷ್ಟು, ಅವ ಎಷ್ಟು ದುಡಿತಿದ್ದ, ಇದೆಲ್ಲ ನೋಡಿ ಇದೆಲ್ಲವನ್ನ ಪರಿಗಣಿಸಿ ಅದು ಆದೇಶ ನ್ಯಾಯಾಲಯದವರು ಆದೇಶ ಮಾಡ್ತಾರೆ. ಆ ಸಂದರ್ಭದಲ್ಲಿ ಇಪ್ಪತ್ತು ಲಕ್ಷ ಆರ್ಡರ್ ಆಯ್ತು.
ಹ್ಮ್.
ಇಪ್ಪತ್ತು ಲಕ್ಷನ ಯಾರು ಕೊಡಬೇಕು, ಇಲ್ಲಿ ಯಾರು ತಪ್ಪು ಅನ್ನೋ ಪ್ರಶ್ನೆ ಇರುತ್ತೆ. ಎರಡು ಮೂರು ಸಾವಿರ ರೂಪಾಯಿ ಅವ ಇನ್ಶೂರೆನ್ಸ್ ತುಂಬಿದ್ರೆ ಅವನ್ ತಪ್ಪಿಸ್ಕೊಡ್ತಿದ್ದ. ಯಾರು P D O insurance lapse ಆಗಿದೆ ಅವನಿಗೆ ಗೊತ್ತಿದೆ, ಇನ್ಶೂರೆನ್ಸ್ ಲ್ಯಾಪ್ಸ್ ಆದ್ರೂ ಕೂಡ ನಾನು ಯಾರು ಹಿಡಿಯೋದಿಲ್ಲ, ಯಾಕಂದ್ರೆ ಪಿ ಡಿ ಒ ಪೊಲೀಸರು ಯಾರು ಚೆಕ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಅವನ ಹಂಗೆ ಸುಮ್ಮನೆ ಉಳ್ಕೊಂಡು, ಅಥವಾ ಅವನಿಗೆ ಟೈಮ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ತುಂಬಲಿಲ್ಲ.
ಹ್ಮ್. ಹ್ಮ್.
ಕಾನೂನನ್ನು ನಾವು ನಿಷ್ಕಾಸಿ ಮಾಡಿದಂಥ ಸಂದರ್ಭದಲ್ಲಿ ನಾವು ಕಾನೂನನ್ನು ಗೌರವಿಸಿದ್ರೆ ಕಾನೂನು ನಮ್ಮನ್ನು ರಕ್ಷಣೆ ಮಾಡ್ತದೆ ಅನ್ನೋದ್ರ ಸಲುವಾಗಿ ಅವ ಇನ್ಶೂರೆನ್ಸ್ ತುಂಬಲಿಲ್ಲ. ತುಂಬದೇ ಇರೋದ್ರಿಂದ ನ್ಯಾಯಾಲಯ ಆದೇಶ ಮಾಡ್ತು, ಗಾಡಿ ಓಡಿಸಿದವನು ಮತ್ತು ಅದರದ್ದು ಮಾಲೀಕ ಇಬ್ಬರು ಕೂಡಿ ಅವರಿಗೆ ಪರಿಹಾರ ಕೊಡಬೇಕು ಅಂತ ಹೇಳ್ಬಿಟ್ಟು ಇಪ್ಪತ್ತು ಲಕ್ಷದವರೆಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಪರಿಹಾರವನ್ನು ಆದಾಗ ಆದಂಥ ಸಂದರ್ಭದಲ್ಲಿ ಮತ್ತೆ ಅವರಿಗೆ ರಾಜಿ ಮಾಡಿ, ಮತ್ತೆ ಯಾವಾಗ ಕೇಸ್ ಹಾಕಿರ್ತಾರೆ ಅಲ್ಲಿಂದ ಇವರು ಕೊಡುವವರೆಗೂ ಕೂಡ ಬಡ್ಡಿ ಬಡ್ಡಿ ಸಮೇತ ಇಸ್ಕೊಳ್ಳುವಂಥ ಒಂದು ಅಧಿಕಾರ ಇರುತ್ತೆ. ಎಲ್ಲ ಕೂಡಿ ಇಪ್ಪತ್ತೈದು ಲಕ್ಷ ರೂಪಾಯಿ ಆಗೋ ಸಾಧ್ಯತೆಗಳು ಇರ್ತದೆ. ಮತ್ತೆ ಹತ್ತು ಲಕ್ಷ ರೂಪಾಯಿನ ನಾವೇನ್ ಮಾಡಿದ್ವಿ, ಅವ್ರಿಗೆ ರಾಜಿ ಮಾಡಿಸಿ ಅವ್ರಿಗೆ ಐದು ಲಕ್ಷ ಇಲ್ಲ ಅವ್ರಿಗೆ ಐದು ಲಕ್ಷ ಕೊಟ್ಟು ಕೊಡಿಸಿದ್ವಿ. ಯಾವ ತಪ್ಪಿನಿಂದ ಈಗ ನಾವು ಹತ್ತು ಲಕ್ಷ ಐದು ಲಕ್ಷ ಕೊಡಬೇಕು ಅಂದ್ರೆ, ಈಗ ನಾವು ಹತ್ತು ಲಕ್ಷ ಯಾರಿಗೆ ಕೊಟ್ಟಿವಿ ಅಂತ ಇಟ್ಕೊಳ್ಳಿ, ನಾವು ಹಾಗೆ ಕೊಡೋದಿಲ್ಲ. ನಮಗೆ ಲಾಸ್ಟ್ ಪೊಸಿಷನ್ ಈಗ ಕೊಟ್ರೇನೆ ತಪ್ಪಿಸ್ಕೊಡೋದಿಲ್ಲ ಅಂತ ತಪ್ಪಿಸ್ಕೊಳಕ್ ಸಾಧ್ಯ ಇಲ್ಲ ಅನ್ನುವಂಥ ಪರಿಸ್ಥಿತಿ ಬಂದಾಗ, ಅಥವಾ ಇದರಿಂದ ಡಬಲ್ ಲುಕ್ಸಾನ್ ಆಗ್ತೈತೆ ಅಂದಂಥ ಸಂದರ್ಭದಲ್ಲಿ ಅಷ್ಟಕ್ಕೆ ಮಾಡ್ಕೊಳ್ಳುವಂಥ ಸಾಧ್ಯತೆಗಳು. ಅವನು ಅಷ್ಟಕ್ಕೆ ಮಾಡ್ಕೊಂಡಂದ್ರೆ ಅದು ಅವನ ಜೀವನದಲ್ಲಿ ದೊಡ್ಡ ಒಂದು ಹೊಡೆತ. ಯಾಕಂದ್ರೆ ಒಂದು ಲಕ್ಷ ಎಷ್ಟೋ ಇರಲಿ ಅಮೌಂಟ್ ಕೂಡಿಸ್ಬೇಕಂದ್ರೆ ಅಷ್ಟು ಕಷ್ಟ ಐತಿ ಇವತ್ತಿನ ದಿವಸ. ಒಬ್ಬ ಮನುಷ್ಯನಿಗೆ ದಿವಸಕ್ಕೆ ಐದುನೂರು ಖರ್ಚಿದೆ ಒಬ್ಬ ಮನುಷ್ಯನಿಗೆ. ಈಗ ಹೋಟೆಲ್ಗೆ ಹೋದ್ರೆ ಒಂದು ನೂರು ರೂಪಾಯಿ ಊಟ, ಅಷ್ಟು ದುಡುಕಿ ಆದ್ರೂ ಬೇಕಲ್ಲ ನಮಗೆ. ಐದು ಲಕ್ಷ ದುಡುಕಿ ಇರ್ಬೇಕಾದ್ರೆ ಮೊದಲಿಂದ ಒಂದು ಎರಡು ಮೂರು ವರ್ಷ, ಮತ್ತೆ ಎರಡು ಮೂರು ವರ್ಷ, ನಾಲ್ಕು ವರ್ಷದ ಏನೋ ಒಂದು ಇನ್ಕಮ್ ಇರ್ತೈತಲ್ಲ, ಅದೆಲ್ಲ ಅಲ್ಲಿ ಹೋಗುವಂಥ ಸಾಧ್ಯತೆ ಇರ್ತದೆ. ಯಾವ ತಪ್ಪಿನಿಂದ ಆಯಿತು ಅಂತಂದ್ರೆ, ಇವತ್ತಿನ ದಿವಸ ಎಲ್ಲರ ಕೈಯಲ್ಲಿನೂ ಕೂಡ ಒಂದೊಂದು ಬೈಕ್ ಇದಾವೆ. ಒಬ್ಬೊಬ್ಬರ ಕಡೆ ಎರಡು ಮೂರು ಗಾಡಿ ಇರ್ತಾವೆ, ಒಂದು ಕಾರ್ ಇರ್ತೈತೆ, ಒಂದು ಬೈಕ್ ಇರ್ತೈತಿ, ಎಲ್ಲ ಇರ್ತೈತೆ. ಹೀಗಿದ್ದ ಮೇಲೆ ಆ ಬೈಕ್ ಇದ್ದ ಮೇಲೆ ಬೈಕ್ ಇದ್ರೆ ಸಾಲೋದಿಲ್ಲ, ಬೈಕ್ ಇದ್ಮೇಲೆ ಅದಕ್ಕೆ ಇನ್ಶೂರೆನ್ಸ್ ನಾವು ಮಾಡಿಸ್ಬೇಕು. ಇನ್ಶೂರೆನ್ಸ್ನವ್ರು ಯಾರು ನಮಗೆ ಕೇಳೋದಿಲ್ಲ. ನಾವು ರೋಡ್ಗೆ ಹೋದಂಥ ಸಂದರ್ಭದಲ್ಲಿ, ಪೊಲೀಸರು ನಮ್ಗೆ ಹಿಡಿದಂಥ ಸಂದರ್ಭದಲ್ಲಿ ಅವಾಗೆ ಗೊತ್ತಾಗೋದು, ನಮಗೆ ಗೊತ್ತಿರ್ತೈತಿ ಅವತ್ತು ಮುಗಿದಿದೆ ಅಂತ ಹೇಳ್ಬಿಟ್ಟು. ಇನ್ಶೂರೆನ್ಸ್ ಯಾವಾಗ ಮುಗಿದಿದೆ ಅಂತ ಹೇಳಿ ಇನ್ಶೂರೆನ್ಸ್ ನಾವು ಸರ್ಟಿಫಿಕೇಟ್ ನೋಡಬೇಕು. ಇನ್ಶೂರೆನ್ಸ್ನಲ್ಲಿ ಬರ್ದಿರ್ತಾರೆ ಇವತ್ತಿನ ರಾತ್ರಿ ಹನ್ನೆರಡು ಗಂಟೆಯಿಂದ ಇಷ್ಟನೇ ತಾರೀಕಿಗೆ ಹನ್ನೆರಡು ಗಂಟೆಗೆ ಮುಗೀತು ಅಂತ ಹೇಳ್ಬಿಟ್ಟು. ಅಷ್ಟು ಸಮಯದಲ್ಲಿ ಆಗಿದ್ರೆ ಮಾತ್ರ ಅವರ ಕವರೇಜ್, ಇಲ್ಲದೆ ಹೋದ್ರೆ ಅವರು ನಮಗೆ ಸಂಬಂಧ ಇಲ್ಲ, ನೇರವಾಗಿ ಹೇಳ್ತಾರೆ ನಮಗೆ ಸಂಬಂಧ ಇಲ್ಲ ಅಂತ ಹೇಳಿ. ಹೀಗಾಗೋ ಸಾಧ್ಯತೆಗಳು ಇರ್ತವೆ. ಅದ್ರ ಸಲುವಾಗಿ ಮನೆಯಲ್ಲಿ ಬೈಕ್ ಇದ್ಮೇಲೆ ನಾವು ಅದಕ್ಕೆ ಇನ್ಶೂರೆನ್ಸ್ ಮಾಡಿಸ್ಲೇಬೇಕು. ಮತ್ತೆ ಬೈಕ್ ಇದೆ ಅಂದಮೇಲೆ ಲೈಸೆನ್ಸ್ಗಳು ಬೇರೆ ಬೇರೆ ಲೈಸೆನ್ಸ್ ಇರ್ತವೆ. ಸ್ಕೂಟಿ ಹೊಡಿಲಿಕ್ಕೆ ಬೇರೆ ಲೈಸೆನ್ಸ್ ಇರ್ತದೆ, ಗೇರಿದ್ದ ಗಾಡಿಗೆ ಬೇರೆ ಲೈಸೆನ್ಸ್ ಇರ್ತದೆ, ಫೋರ್ ವೀಲರ್ಗೆ ಬೇರೆ ಲೈಸೆನ್ಸ್ ಇರ್ತದೆ, ಟ್ರ್ಯಾಕ್ಟರ್ಗೆ ಬೇರೆ ಲೈಸೆನ್ಸ್ ಇರ್ತದೆ, ಟ್ರಕ್ ಬೇರೆ ಲೈಸೆನ್ಸ್ ಇರ್ತದೆ. ಯಾವುದೋ ಒಂದು ಮಗ, ನಮ್ಮ ಮಗ ಸಣ್ಣವಿದ್ದಾಗ ಒಂದು ಲೈಸೆನ್ಸ್ ತೊಗೊಂಡಾನ ಅಂತ ಹೇಳ್ಬಿಟ್ಟು ಅವನು ದೊಡ್ಡ ಟ್ರಕ್ಕನ್ನು ಓಡಿಸ್ಲಿಕ್ಕೆ ಆಗೋದಿಲ್ಲ, ದೊಡ್ಡ ಸ್ವಿಫ್ಟ್ ಗಾಡಿಯನ್ನು ಓಡಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಬೇರೆ ಬೇರೆ ಲೈಸೆನ್ಸ್ ತೆಗೆದುಕೊಳ್ಬೇಕಾಗ್ತದೆ. ಈಗ ನಾವು ನೋಡಿದ್ವಿ, ಲೈಸೆನ್ಸ್ ಹೊಂದದೆ ಅಪ್ರಾಪ್ತ ವಯಸ್ಕ ಹುಡುಗ ಇನ್ಶೂರೆನ್ಸ್ ಗಾಡಿ ಓಡಿಸಿದಂಥ ಸಂದರ್ಭದಲ್ಲಿ ಎಷ್ಟು ದೊಡ್ಡ ಅವಘಡ ಆಯಿತು. ನಾವು ಹೇಳ್ಬೋದು ಮಗು ತೀರ್ಕೊಂಡು ಅದು ಮಗುನ ತಪ್ಪು, ಎರಡು ನಿಮಿಷ ಮಾತಾಡ್ತಾರೆ. ಯಾವಾಗ ತಂದೆ ತಾಯಿಗಳಿಗೆ ಮಕ್ಕಳ ಒಂದು ನೋವಾಗ್ತೈತಲ್ಲ, ಮಕ್ಕಳು ಕಳ್ಕೊಂಡಿರ್ತಕ್ಕಂಥ ಮಕ್ಕಳ ಬಗ್ಗೆ ಅದು ಯಾವತ್ತೂ ನೆನಪಾಗ್ತಾನೆ ಇರ್ತೈತೆ ಅವ್ರ ಪೂರ್ತಿ ಜೀವಂತ. ಆ ಮಕ್ಕಳ ಒಂದು ಇದನ್ನು ಬೇರೆದವರು ತುಂಬಿಸೋಕ್ಕಾಗೋದಿಲ್ಲ. ಹೀಗಾಗೋ ಸಾಧ್ಯತೆಗಳು ಇರ್ತವೆ. ಅದಕ್ಕೆ ನಾವು ಎಷ್ಟಿದ್ರು ಎಷ್ಟು ಹುಷಾರಿದ್ರು ಚ ಕಡಿಮೆನೆ. ಅದಕ್ಕೆ ಕಾನೂನು ಪಾಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ನಾನು ಹೇಳ್ತೀನಿ. ಅದೇ ರೀತಿ ಇವಾಗ ಡ್ರೈವಿಂಗ್ ಲೈಸೆನ್ಸು ಡ್ರೈವಿಂಗ್ ಲೈಸೆನ್ಸ್ ಆಯಿತು, ಇನ್ಶೂರೆನ್ಸ್ ಆಯಿತು, ಮತ್ತು ಆ ಓನರ್ಶಿಪ್ ಇರಬೇಕು, ಆ ಗಾಡಿಯ ಓನರ್ಶಿಪ್.